ನಕ್ಕಂಗೆ ಕಾಲೆಲ್ಲ ಸುಡ್ತೈತೆ. ಬಾ ಬಾ ಬಾ. ಏ ಏ ತತ್ತ ಜೋತಾ, ಏ ಹಸ ಜೋತಾ ಬಾ, ಹಿಂಗೆ ಹೋಗೋಣ.
ಪಾನಿ ಕಡೆ ಜೋನ್ ಕೇಳು ಕಟ್ಟ.
ಆಹಾ, ಅಯ್ಯೋ, ನಾವಿರೋ ಸಣ್ಣಕ್ಕೆ ಮಮ್ಮಿನ ಕರ್ಕೊಂಬಂದ್ರೆ ಆಗಲ್ಲ. ವಾವ್, ಇದೇ ಫಸ್ಟು ನಾನು ಬೋಟ್ ಅಂತ ಸಮುದ್ರ ಇದಕ್ಕೆ ಬಂದಿರೋದು. ವಾವ್, ಅಯ್ಯೋ, ಆಹಾ, ಹೊಸ ಥರ ಎಕ್ಸ್ಪೀರಿಯೆನ್ಸು. ವಂಡರ್ಲಲ್ಲೆಲ್ಲ ಇದು ವೇವ್ ಪೂಲ್ ನೋಡಿದ್ದು,
ಅಲ್ಲಿ ವಿವೇಕಾನಂದ ಸ್ಟ್ಯಾಚ್ಯೂ
ಅಲ್ಲಿ ವಿವೇಕಾನಂದ ಅಷ್ಟೇ. ಇಲ್ಲಿ ಎಳ್ಕೊಂಡವ್ರು ಗೊತ್ತಾದ್ ನೀನು. ಉಯ್ಯೋ ಸೈಕು
ಸಖತ್ತಾಗಿದೆ.
ಅಲ್ಲೋಡು. ಹಾಂ,
ಗೈಸ್, ಯಾರಾದ್ರೂ ಬಂದ್ರೆ ವಿಸಿಟ್ ಮಾಡಿ. ಬಟ್ ದುಡ್ಡು ಜಾಸ್ತಿ ಕೇಳ್ತಾರೆ, ಬಿ ಅವೇ.
ವಾವ್, ಉಯ್, ಸಮುದ್ರ ಯಾಕೆ ಘನಘೋರವಾಗಿರುತ್ತೆ ಅಂದರೆ ಈಗ ಗೊತ್ತಾಗುತ್ತೆ. ಸೌಂಡ್ ನೋಡು.
ಸಖತ್ತಾಗಿದೆ.
ವಾವ್,
ಅಲ್ಲಿ ಚರ್ಚು, ಜೀಸಸ್
ಇವರೆಲ್ಲ ಇಲ್ಲಿ, ಇವ್ರು ಯಾರು, ಇವ್ರು ಬರೋದಿಲ್ಲ.
ಕಾಣಿಸ್ತಾನೆ ಇಲ್ಲ ಯಾರು.
ಸಮುದ್ರನ ಇಷ್ಟು ಸ್ಮೂತಾಗಿ ಶಾಂತವಾಗೈತೆ ಅನ್ಕೊಂಡ್ರೆ ಅಷ್ಟೇ. ಅಲ್ಲಿಗೆ ಹೋಗ್ಬೋದು ಅನ್ಸುತ್ತೆ. ಇಲ್ಲಿ
ಅಲ್ಲಿಗೆ ಹೋಗ್ಬೋದು, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು.
ಅಲ್ಲಿಗೆ ಹೋಗೋದ್ಕಿನ್ನ ಅಲ್ಲಿಗೆ ಹೋದ್ರೆ ಆಯ್ತು, ಅವ್ರನ್ನ ಕರ್ಕೊಂಡು ಬೆಸ್ಟು.
ಬೆಸ್ಟ್. ಅದನ್ನೇ ಮಾಡೋಣ. ವಾಕಿಂಗ್ ಹೆಂಗಿದ್ರು 2 ಅವರ್ಸ್ ಟೈಮ್ ಇದೆ ನಮಗೆ.
ಸುಮ್ಮನೆ ಅಲ್ಲಿಗೆ ಹೆಂಗಿರೋ ರಾಮೇಶ್ವರಕ್ಕೆ ಹೋಗೇ ಹೋಗ್ತೀವಾ?
ಅಲ್ಲಿ ಬೋಟಿಂಗ್ ಮಾಡೋಣ. ಅದೇ ವಿವೇಕಾನಂದ ಸ್ಟ್ಯಾಚು, ಅಲ್ಲಿ ಚರ್ಚಿಗೆ ಹೋಗಿ ಹಂಗೆ ಹೋಗೋಣ.
ಇಲ್ಲಿ ಬೋಟಿಂಗ್ ಮಾಡ್ತೀನಿ ಅಂದರೆ ಎಲ್ಲಿ ನೋಡಲ್ಲಿ ಎಷ್ಟು ಜನ ಯಪ್ಪಾ.
ಸಖತ್ತಾಗಿದೆ.
ಸೈ ಈಗ ಇದೆ ವ್ಯೂ ಮಾತ್ರ. ಆಹಾ, ಕಾಲಿಗೆ ಅದು ಇತ್ತಾಗ್ತಾ ಇರೋದಕ್ಕೂ ಅದಕ್ಕೂ ಸಖತ್ತಾಗ ಸೌಂಡ್ ಮಾತ್ರ ಭಯಾನಕವಾಗೈತೆ ಮಾತ್ರ.
ಏ ಇಲ್ಲಿ ನೋಡು, ಎಡಕಾಯಿ ಎತ್ತು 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 ಎತ್ತು. ಅಲ್ಲಿ ಅಲ್ಲಿ ಹೋಯ್ತು.
ಇಲ್ಲಿ ಇಲ್ಲಿ ಏಡಿಕಾಯಿ,
ವಾ, ಇತ್ತ ಇದೆಯಾ? ಹಾ, ಹೆಂಗ್ ವೈಟ್ ಇನ್ನು ಚಿಕ್ಕದ ಅನ್ಸುತ್ತೆ.
ಇಲ್ಲಿ ಇಲ್ಲಿ ಇಲ್ಲ ಬಾ ಬಾ. ಇಲ್ಲಿ ಇಲ್ಲಿ ಒಯ್ ವೈಟು
ಓ ವೈಟ್
ಅದು ಹೌಸ್ಕೊಂತ ಇರೋದು ನೋಡು.
ಇರು, ವೇವ್ಸ್ ಬರಲಿ. ಬಂತು ಬಂತು.
ಇಲ್ಲಿ
ಹ್ಞೂ, ಅದೇ.
ಸೂಪರ್ ಎಕ್ಸ್ಪೀರಿಯನ್ಸ್. ಅದಕ್ಕೆ ನೇಚರ್ ಜೊತೆ ಕನೆಕ್ಟ್ ಆಗಬೇಕು ಅನ್ನೋದು. ಓಯ್ ದೊಡ್ಡಲ್ಲೇ Wow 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 wow, ಇದು ಯಾವ ಜಾತಿದು ಏನೋ ಗೊತ್ತಿಲ್ಲ, ಹೆಂಗೈತೆ ಸೈಕಾಗೈತೆ ಮಾತ್ರ. ಹೋಗಪ್ಪ ನಿನ್ನ ಮನೆಗೆ,
ಇದು ಶಂಕನಾ? ಇದು ಏನ್ ಶಂಕನ ಅಣ್ಣ?
ನಿಮ್ಮ ಮನೆಗೆ ಹೋಗ್ಬಿಡು.
ಇದೇನು ಶಂಕ?
ಹ್ಞೂ ಹ್ಞೂ ಕಪ್ಪೆ ಚಿಪ್ಪು ನಾವು.
ಅದೇ ಅದೇ.
ಸೌಂಡ್ ಮಾತ್ರ ಸೈಕು,
beach ಹತ್ರ ಏನಾದರೂ ಒಂದು 5 ನಿಮಿಷ ಕುತ್ಕೊಬಿಟ್ರೆ peaceful.
Peaceful life. ವಾ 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 ವಾ,
Waves are very high.
ಯಪ್ಪ
Waves are very high, man.
ಇರೋತಕ್ಕೆ ಇದ್ದು ಜೋರಾಗಿ ಬಂತು ಮಾತ್ರ. ಯಾಕಂದ್ರೆ ಎಲ್ಲ ಮಿಕ್ಸ್ ಆಗಿ ಮಿಕ್ಸ್ ಆಗಿ ಹೊಡಿತೈತೆ ಅಲೆ ಮಾತ್ರ.
ನಮ್ಮ ಅಣ್ಣ ಅವರು ನಮ್ಮ ಅತ್ತಿಗೆ ಹೆಸರು ಬರೀತಿದ್ದಾರೆ ರಚ್ಚು ಅಂತ.
ಅಯ್ಯೋ ಇಲ್ಲೇನೋ ಯಾರು
ACCHU RACCHU ನಳಿನಿ ಅತ್ತಿಗೆ ಹೆಸರು.
ಇಲ್ಲೇ ಬರೀತೀನಿ ನೋಡೋಣ. I love you ಚುಚ್ಕತ್ತ ಬಾಣ.
ಪಾಪ ನಮ್ಮ ಅತ್ತಿಗೆ ಬಾಣ ಚುಚ್ತಿದ್ದಾರೆ ನೋಡಿ ನಮ್ಮ ಅಣ್ಣ ಅವರು. ಕ್ರೇಜ್ ಆಗಿದೆ ಪ್ಲೇಸ್ ಅಂತೂ, ವಿಸಿಟ್ ಮಾಡಿ ಬಂದರೆ.
ಇಲ್ಲಿಡಿ ನಾವು ನೋಡಿರೋದು ಇದೇ ಫಸ್ಟ್ ಟೈಮು. ಇಷ್ಟು ಮಲಗಟ್ಟ ಕೆರೆ ನೋಡಿ ನೋಡಿ ಈ ವ್ಯೂ ನೋಡಿದ್ದೆ. ಅದೇನಂದ್ರೆ ಸಮುದ್ರ ಮಾತ್ರ ಬ್ಲೂ ಕಲರ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಮಾತ್ರ ಸೈಕಾಗಿ.
ನೀವು ವ್ಯೂನ ಬಂದು ನೋಡಿದಾಗಲೇ ಅದನ್ನು ಫೀಲ್ ಮಾಡ್ಕೊಳಕ್ಕಾಗೋದು.
ಆಹಾ ಕಾಲೆಲ್ಲ ಸೈಕಾಗಿದೆ ಮಾತ್ರ. ಹಾ ಹಾ ಈ ಅಲೆ ಎಷ್ಟು ಸ್ಮೂತ್ ಆಗಿ ಕಾಣಿಸುತ್ತೋ ಅಷ್ಟೇ ಭಯಾನಕವಾಗೂ ಕಾಣಿಸುತ್ತೆ. ನೋಡಿ ಎಷ್ಟು ಕ್ಲಿಯರ್ ಆಗಿದೆಯೋ.
ಅಮಾವಾಸ್ಯೆ ದಿನ ಕೇರ್ಫುಲ್ ಆಗಿರಬೇಕು ಸಮುದ್ರ ಹತ್ರ. ಇವತ್ತೇನಿಲ್ಲ.
ಇದೆ ಇದೆ.
ಓ
ಹಾ ಅದ್ಯಾವುದೋ ಒಂದು ಅಲೆ ಹೊಡಿತು, ಅಲ್ಲಿವರೆಗೂ ಹೊಡಿತು ಮಾತ್ರ.
ಕ್ರೇಜಿ ಮ್ಯಾನ್.
ಇವರೆಲ್ಲ ಎಲ್ಲಿ?
ಅದೇ ಕಾಣಿಸ್ತಿಲ್ಲ ನಮ್ಮ ಫ್ಯಾಮ್ಲಿ ಅವ್ರು ಎಲ್ಲಿದ್ದಾರೋ ಪಾಪ. ಬೋಟ್ಗೋಸ್ಕರ ಸ್ಪೆಷಲ್ ದರ್ಶನಕ್ಕೆ, ಸಾರಿ ಸ್ಪೆಷಲ್ ಬೋಟಿಂಗ್ಗೆ 300 ರೂಪಾಯಿ ಅಂತೆ, ನಾರ್ಮಲ್ ಬೋಟಿಂಗ್ಗೆ 75 ರುಪೀಸ್ ಅಂತೆ.
ಹಾ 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 ಅಲ್ಲ ಅಲೆ
ಬಟ್ ಆದರೂ ಡಿಫ್ರೆನ್ಸ್ ಇಲ್ಲ, ಇಬ್ರಿಗೂ ಸೇಮ್ ಕ್ಯೂ.
ಅಲೆನೇ ಇಷ್ಟು ದೊಡ್ಡದಾಗಿ, ಅಲ್ಲ ಅಲೆನೇ ಇಷ್ಟು ದೊಡ್ಡದಾಗಿ ಹೊಡಿತಾ ಇದೆ ಅಂದ್ರೆ ಸುನಾಮಿ ಯಾವ ರೇಂಜಿಗೆ ಹೊಡಿಬೋದು ನೋಡಾಗ್ಲೇ. ಇಲ್ಲಿವರೆಗೂ ಬಂತು, ಇಲ್ಲಿವರೆಗೂ ರೀಚ್ ಆಗ್ತಾ ಇರ್ಲಿಲ್ಲ.
ಅಗ್ರೆಸಿವ್ ಆಗ್ತಿದೆ ಆಫ್ಟರ್ನೂನ್ ಆಗ್ತಾ ಆಗ್ತಾ ಅಲೆಗಳು.
ಅಲ್ಲಿ ಅಲ್ಲಿ ಇದು ಇದು ಈ ಅಲೆ ನೋಡು,
ಓ
ಅದು ಕ್ರ್ಯಾಶ್ ಆಯ್ತು, ಇಲ್ಲ ಅಂದ್ರೆ ಜೋರಾಗಿ ಹೊಡಿತಾ ಇತ್ತು.
ಬಟ್ ಕೇರ್ಫುಲ್ ಆಗಿರಬೇಕು, ಎಂಡಲ್ಲಿ ಆಟ ಆಡ್ಬೋದು ಸ್ವಲ್ಪ, ಮಧ್ಯಕ್ಕೆ ಹೋದರೆ ಅಷ್ಟೆ.
ಸೈಕ್ ಎಕ್ಸ್ಪೀರಿಯನ್ಸ್ ಮಾತ್ರ. ವಾವ್, ಇನ್ನೊಂದ್ಸತಿ ಬರ್ಬಿಡ್ತೀನಿ ರಪ್ಪ.
ಓ ವೇವ್ಸ್ ವೇವ್ಸ್ ಸಖತ್ತಾಗಿ ಬರ್ತಿದೆ.
ರೀಚ್ ಆಗುತ್ತಾ? ವಾವ್, ರೀಚ್ ಆಯ್ತು.
ಓ
ಇಲ್ಲಿ ಇಲ್ಲಿ ಬರೀತೀನಿ ನೋಡು. ಅಯ್ಯೋ, ಇಲ್ಲಿ ಕಾಣ್ತಾರೆ ಇಲ್ಲ, ಎಲ್ಲ ಹೋಯ್ತು.
ವ್ಯಾನಿಷ್ ಆಗ್ತಿದೆ ಎಲ್ಲ ಅವರ ಬರೀತಿರೋದೆಲ್ಲ.
ಬೈದಿರೋ ಕಡೆ ಹೊರಗೆ ನಕರ್ ರಚೋ ನೋಡು, ಬರಿತಾ ಇದೀನಿ. ಲವ್ you ಚುಚ್ಕಂತು ಬಾಣ.
ನಿಮ್ಮ ಹೆಸರು ಬರೀರಿ.
ಏ, ಇದು ನಾ ಬಾಣ.
ಓ
ಲವ್ ಆರ್ಟಿಗೆ ಚುಚ್ತು ಬಾಣ.
ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ, ಆರಂತ ಹಾಕ್ಬಿಡಿ.
ಹೆಣ್ಣು ಸ್ಮಾಲ್ ಆರು, ಮದುವೆ ಆದ್ಮೇಲೆ ಸ್ಮಾಲ್ ಹುಡುಗರು.
ಪಾಪ ನಮ್ಮ ಅಣ್ಣ ಅತ್ತಿಗೆಗೋಸ್ಕರ ಸೋಲ್ತಿದ್ದಾರೆ.
ಇಲ್ಲಿಂದ ಈ ಕಡೆ ಹೋದ್ರೆ ಮಾತ್ರ ಅಷ್ಟೇ. ಇದೇ ಹಿಂಗ್ ಕಾಣಿಸ್ತಿದೆ ಅಂದ್ರೆ ಸುನಾಮಿ ಹೆಂಗ್ ಕಾಣಿಸ್ತದ?
ಓ
ಅದಕ್ಕೆ ಸಮುದ್ರನ ಪೀಸ್ಫುಲ್ ಆಗಿರೋದು ಅನ್ನೋದು. ಅಯ್ಯೋ ಅಯ್ಯೋ ಅಯ್ಯೋ, ರೀಚ್ ಆಗುತ್ತೆ, ರೀಚ್ ಆಗುತ್ತೆ, ಆಗುತ್ತೆ ಆಗುತ್ತೆ ಆಗುತ್ತೆ. ಹಾಂ, 5 ಅವರ್ ಬೇಕಂತೆ, ಅದಕ್ಕೆ ಬೇಡ. ಅಲ್ಲಿಂದ ಅಲ್ಲೊಂದು ವ್ಯೂ ನೋಡ್ಕೊಂಡು ಹೋಗೋಣ.
ನೋಡ್ಕೊಂಡು ಹೋಗ್ಬಿಡೋಣ.
ಹಾಂ ಅದೇ. ಹ್ಞೂ ಬರ್ರಿ.
ಏ ಇದು ಸಿಕ್ಕಿತ್ತು, ಏನು ಸಖತ್ತಾಯ್ತು ಗೊತ್ತಾ?
ಇಲ್ಲಿ ಎಂಜಾಯ್ ಮಾಡಿ ಫಸ್ಟು.
ಇಲ್ಲಿ ಎಂಜಾಯ್ ಮಾಡಿ ಫಸ್ಟು.
ಸಮುದ್ರ,
ಕರಿ ಅವ್ರನ್ನ.
ಏನು ಸಿಕ್ಕಿತ್ತು?
ಇದು ಏಡಿಕಾಯಿ
ಏಡಿಕಾಯಿ ಮತ್ತೆ ಇದು ಕಪ್ಪೆ ಚಿಪ್ಪ.
ಏನು ಸಖತ್. ಅಲ್ಲೋಡು ಅಲ್ಲೋಡು, ರೀಚ್ ಆಯ್ತು ಆಯ್ತು ಆಯ್ತು. ಸಖತ್ ನಡೀರ ಇಲ್ಲಿ ರಚ್ಚು. ಹಾಂ, ಹೋಯ್ತು ಹೋಯ್ತು ಹೋಯ್ತು. ಅಯ್ಯ,
ಇವಾಗ ಅಟ್ಯಾಕ್ ಮಾಡ್ಬೇಕಂತ ಬಂದಿದೆ.
ನೀನು ನಿನ್ನ ಡವ್ ಹೆಸರು ಬರೀ, ಆಟ ಹಾಕ್ಬಿಟ್ಟು ಬರೀ.
ಅಯ್ಯ ನೀನೇ ಬರ್ರಿ.
ನಿನ್ನ ಡವ್ ಹೆಸರು ನೀನು ಬರೀ. Wow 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 wow.
ಹ್ಞೂ ಅಷ್ಟೇ, ನಾನು ಬಂದಲ್ಲ ಅಂತ
ಅವಾಗ್ಲೇ ಸ್ವಲ್ಪ welcome ಮಾಡುತ್ತೆ ಯಾರು
ಪಾಪಿ ಚೀರಾಯಿ ಒಂಚೂರು ಟಚ್.
ಅದೇ ಹೇಳಿದ್ದು. ಅಲ್ಲಿ ಇದೈತಲ್ಲ,
ವಾವ್ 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 ವಾವ್.
ಏ ಡಸ್ಟ್ಬಿನ್ ಬಂದು
ಓ ಸೈಕು. ನೀರೊಳಗೆ ಏನು ಕಾಣಿಸಲ್ಲ.
ಇಲ್ಲಿ ಫಸ್ಟ್ ಸ್ವಲ್ಪ ಎಂಜಾಯ್ ಮಾಡ್ಬೇಕು. ಸಮುದ್ರ ಯಾವಾಗ ಬರ್ತೀವಿ?
ವಾ ವಾ ಬಾ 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 ಬಾ, ರೀಚ್ ಆಗು, ರೀಚ್ ಆಗು.
ಏ ಮುಳ್ಳೆಲ್ಲ ಒಳಗೆ ಹೋಗ್ಬಿಟ್ಟೈತೆ ಕಣೋ.
ಇಲ್ಲ ಇಲ್ಲ,
ಆಮೇಲೆ ಮಣ್ಣು.
ಕ್ಯಾಮ್ರಾ ಮತ್ತೆ.
ಮಂಜ ಬರ್ತಾವನೆ.
ಏ ಅಷ್ಟ.
ಅಲ್ಲಿವರೆಗೂ ಬರಲ್ಲ.
ಇತ್ತಗಲ್ಲ ಅವು.
ಹಾ ಹಿಂಗಾಕು. ಏ ವೇಟ್ ವೇಟ್ ವೇಟ್, ಅಲ್ಲ ಅಲ್ಲ, ಬಂತು ಬಂತು.
ಇಲ್ಲಿ ಮನ್ಮನೇನು ಅಲ್ಲಿ ಹೊಡೆದಿದೆ.
ಇಲ್ಲಿ ನೋಡು, ಹೋದಾಗ ಇಲ್ಲಿ ನೋಡು ಸಮುದ್ರ.
ಇರೋ ಇರೋ, ಡ್ರೈ ಆಗಲಿ.
ಏ ಮಂಜ ಹೆಂಗೆ
ಇಲ್ಲಿಗೆ ಬಾ. ಇಲ್ಲಿ ನಾನು ಇಲ್ಲಿ ಬರ್ದಿದ್ದೆ
ಹ್ಞೂ
ಗುರು.
ಬಂತ
ಹಾ ಸೂಪರ್ ಕಾಕಾ.
ಹೋಗ್ಲಿ. ನಾ ಟಿಕೆಟು ನೋಡಿದೆ, ಟಿಕೆಟ್ ಹಂಗೆ ನುಗ್ಗ್ ಹೋಗ್ದೆ.
ಅದೇ ಸ್ವಾಮಿ ವಿವೇಕಾನಂದ ಅಲ್ಲಿದೆ ಅಲ್ಲಿದೆ ಅಲ್ಲೇ.
ಹಾ ಹಿಂಗೆ ಇಲ್ಲೇ ಅಂಬೇಡ್ಕರ್ ತೋರ್ಸಂಗ್ ತೋರಿಸಿ ಅಲ್ಲಿ ಸೈಡಿ ಬರ.
ಟಿಕೆಟು ಯಾವತ್ತು ಯಾವತ್ತು ಡಿಸೆಂಬರಲ್ಲಿ ಬರಲೇಬೇಡಿ, ತುಂಬಾ ರಶ್ಶು.
ಹಾ ಇಬ್ರು ಹಂಗೆ ತೋರಿಸಿ ಅಣ್ಣ ತಮ್ದಿರು. ಹಾ ಏನ್ ತೋರಿಸ್ತಾವ್ರೆ.
ಸ್ಟ್ಯಾಚು
ಹಾ ಸೂಪರ್.
ನೋಡಿ, ರಾತ್ರಿ ಬಂದು ನಾವೇ ಇಲ್ಲೆಲ್ಲ ಉಪ್ಪಾಕಿದ್ದು, ಅದಕ್ಕೆ ಉಪ್ಪು ನೀರಾಗೈತೆ. ರಾತ್ರಿ ಎಲ್ಲ ಬಂದು ಉಪ್ಪು ಸುರಿದು ಸುದ್ದಿ ಹಾಕಿದೀವಿ.
ಹಿಂಗೆ ಎಳ್ಕೊಂಡು ಹೋಗೋದು.
ಹಿಂಗೆ ಮಳ್ಳು ನೋಡು, ಕಾಲ್ ಗುಂಡಿನೇ ಬಿದ್ಬಿಡುತ್ತೆ.
ಡ್ಯಾಡಿ ತೊಂಬರ್ರೆ ಏಡಿಕಾಯ್ದಾರಲ್ಲ
ಸಾಕಾಗಿದೆ ಮಾತ್ರ.
ಅಣ್ಣ ಅಲ್ಲೋಣ ಮನೆ ಅಣ್ಣ, ಅಲ್ಲೋಣ.
ಹಾ ಹಾ ಅಲ್ಲಿ ಹೋಗ್ಬಿಡೋಣ. ಇದೇ ಚರ್ಚು, ಇಲ್ಲೇ ಸಮುದ್ರ. ರಚ್ಚು ಮಿಸ್ you. ವಾ ಎಷ್ಟು ಘನ ಘೋರ. ಏಯ್ ಅಲ್ಲಿ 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 ನೋಡಿ ಅಲ್ಲೇ. ಹ್ಞೂ ಹೋಗ್ಬೋದು. ಇದೇ ಇಷ್ಟು ಘೋರವಾಗಿ ಬರ್ತಾ ಇದೆ ಅಂದರೆ ಅದಕ್ಕೆ ಎಳ್ಕೊಂಡು ಹೋಗೋ ಸಮುದ್ರ. ಸಮುದ್ರ ಜೀವ ಇದ್ದಾಗ ಎಳ್ಕೊಂಡು ಹೋಗುತ್ತಂತೆ, ಜೀವ ಹೋದ್ಮೇಲೆ ದಡಕ್ ಬೀಸಾಕುತ್ತಂತೆ. ವಾವ್
ಇರಪ್ಪ, ಟೈಮ್ ಆಗುತ್ತೆ ಅಂತ ಬಂದ್ಬಿಡನ್ ಬೇಕಾರೆ, ಹೋಗ್ಬಿಟ್ಟು ಬಂದ್ಬಿಡನ್ ಬೇಕಾರೆ.
ಸೂಪರ್ ಆಗಿದೆ. ಇಲ್ಲೇ ಜಂಪ್ ಹೊಡ್ಯಕ್ಕಾಗಲ್ವಾ? ಅಯ್ಯೋ
ಓಲೋ ಬೋಲೋ ಲೋ ಬೋಲೋ ಬೋಲೋ ರೇ ಬೋಲೋ.
ಕಲ್ಲು ಪಲ್ಲಿದ್ರೆ ರೇಟ್ ಆಗ್ತವೆ, ಕಲ್ಲು ಪಲ್ಲಿದ್ರೆ ರೇಟ್ ಆಗ್ತವೆ.
ಆದ್ರೆ ಸಮುದ್ರನ ಹಾಳು ಮಾಡ್ಬಿಟ್ಟಾರ ಕಣ.
ಸಮುದ್ರ ಕಾಲ್ ಮಾಡಿಲ್ಲ, ಅದೇ ಹಾಳಾಗಿ ಬರುತ್ತೆ. ಸಮುದ್ರ ಕ್ಲೀನ್ ಅಮ್ಮ. ಅಲ್ಲ ನೋಡು,
ಹಂಗೈತೆ ನೋಡು, ನೀರು ಎಷ್ಟು ಚೆನ್ನಾಗಿ ಕಾಣುತ್ತೆ ಲಾಸ್ಟಲ್ಲಿ ನೋಡು, ಹಂಗೆ
ನಾನೆಲ್ಲ ಲಾಸ್ಟ್ ಲಾಸ್ಟ್ಗೆ ಬರ್ತಿರೋದು ಎಲ್ಲ ಬೆಸ್ಟ್.
ಏ ಅಂಬಿಕಾ, ಇಲ್ಲಿ ಹೋಯ್ತಾ ಇದೆ ಡ್ಯಾಡಿ, ನೀನು ಅಲ್ಲಿ ಹೋಯ್ತಾ ಇದೆಯಾ? Daddy daddy daddy. ಅಯ್ಯೋ ಜಂಪ್ ಕರೆ, ಜಂಪ್ ಕರೆ.
ಬೇಡ.
ಏಯ್ ಇಲ್ಲೇ ಜಂಪ್ ಹೊಡಿಯೋದು, ನಾನು ಇಲ್ಲೇ ಜಂಪ್ ಹೊಡಿತೀನಿ. Wow super. ಅಯ್ಯೋ ಇಲ್ಲಿ ಮಾತ್ರ ಮಳ್ಳು ಸಖತ್ ಇದಾಗಿದೆ, ಎಳೆಯುತ್ತೆ. ಅಲ್ಲಿ ದೊಡ್ಡ ಅಲೆ ನೋಡು, ಆ ಅಲೆ ನೋಡೋಕ್ಕೆ ಭಯ ಆಗುತ್ತೆ.
ಅಲ್ಲಿ ನಿನ್ನ ಚೆನ್ನಾಗೈತೆ. ಡೌನು ಡೌನ್ ಇರೋದ್ರಿಂದ ಕೆಳಗೆ ಇಳಿಬೇಡ.
ಇಷ್ಟೇ ಎಳ್ಕೊಂಡು ಹೋಗುತ್ತೆ. ಏನದು? ವಾವ್ ಸೂಪರ್ ಆಗಿದೆ. ಇರೋ ಇರೋ ಇರೋ, ಇಲ್ಲೇ ತೊಳಿ, ಇಲ್ಲೇ ತೊಳಿ, ಇಲ್ಲೇ ಬರುತ್ತೆ,
ಏಯ್ ಡೌನ್ ಹೋಗ್ಬೇಡ, ಎಳೆಯುತ್ತೆ ಜೋರ ಬಂದ್ರೆ.
ಎಳ್ಕೊಂಡು ಹೋಗುತ್ತೆ. ಇರೋ ಇರೋ ಬರುತ್ತೆ ನೋಡಲ್ಲಿ. ಸೂಪರ್ ಆಗಿದೆ.
ಯೂನಿಕ್ ಆಗೈತದೆ.
ಹಿಂದೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಈ ಡೌನ್ ಇರೋದ್ರಿಂದ ಎಳೆದ್ಬಿಡ್ತೈತೆ.
ಯೂನಿಕ್ ಆಗಿರೋ ಚಿಪ್ ಯಾವ್ದಾದ್ರು ಸಿಗುತ್ತಾ ನೋಡು.
ಅಂಬಿಕ ಈ ಡೌನ್ ನೋಡೆ ಎದ್ರಕಂಡು ಹತ್ತ ಹೊಡೋಗಿದ್ದು.
ಇಲ್ಲಿ ಅಕ್ಕಪಕ್ಕ ಎಲ್ಲ ಮಧ್ಯದಲ್ಲಿ ಒಂದು ಇದು ಕಟ್ಟದಂಗೆ ಕಟ್ಟಿದ್ದಾರೆ. ಈ ಕಡೆ ಚೆನ್ನಾಗಿದೆ ಮಾತ್ರ, ಈ ಕಡೆ ಮಳ್ ಮಳ್ ಥರ ಚೆನ್ನಾಗಿದೆ, ಗಲೀಜು ಬರ್ತಾ ಇದೆ. ಈ ಕಡೆ ಸೈಡ್ ಮಾತ್ರ ಸಖತ್ತು ಗಲೀಜು ಬರ್ತಾ ಇದೆ. ಸಮುದ್ರಕ್ಕೆ ನೀರಿಲ್ಲ ಅಂದ್ಬಿಟ್ಟು ಅಲ್ಲಿ ಸುಸು ಮಾಡ್ತಾವ್ರೆ. <laughs> ವಾವ್
ಹೆಂಗ ಅನಿಸ್ತು ಬೋ ಒಪಿನಿಯನ್? Amazing, mind blowing.
ಸೈಕಾಗಿದೆ. ನಾನು ಮಾತ್ರ ಮೊದಲನೇ ಟೈಮು ನೋಡಿದ್ದು ಸೀನ.
ನಂಗೂ ಗೊತ್ತಿಲ್ಲ, ನಮ್ಮ ಅಣ್ಣ ಹೇಳ್ತಾರೋ ನಾನು ಮೊದಲನೇ ಟೈಮ್ ಅಂತ. ನಾನು ಬಂದಿದ್ದೀನಿ ಬೇಜಾನು. ನಾನು ಶಾಕು, ನಮ್ಮ ಅಣ್ಣ ಮೊದಲ ಸತಿ ಬಂದಿದ್ದಲ್ಲ ಅಂತ. ಏನೋ ಕ್ರೇಜ್ ಫುಲ್, ನಮ್ಮ ಅಣ್ಣ ಕ್ರೇಜ್ ಆಗ್ಬಿಡೋರು ಫುಲ್ಲು, ಸೈಕ್ ಆಗ್ಬಿಡೋರು, ಸೈಕ್ ಸೈಕ್ ಮಾಡೋದು, ಸೈಕ್ ಸೈಕ್ ಅಂತ.
ಎಲ್ಲ ಫುಲ್ಲು ಆರನ್.
ಫುಲ್ಲು ಒಂಥರ ಕದರ ಐತೆ ಒಂಥರ. ಅದಕ್ಕೆ ಹೇಳೋದು ಸಮುದ್ರ
ಅದಕ್ಕೆ ಹೇಳೋದು ನೇಚರ್ ಜೊತೆ ಮಿಂಗಲ್ ಆಗಬೇಕು ಅಂತ.
ಹಂಗಲ್ಲ, ಸಮುದ್ರ ರಾಕ್ಷಸ ತರ, ರಾಕ್ಷಸ ಸಖತ್ತು ವೆಲೆಂಟು.
ಅದ್ಯಾವುದೋ ಫಿಲಮಲ್ಲಿ ಡೈಲಾಗ್ ಹೊಡಿತಾ, ಶಾಂತವಾಗಿರೋ
ಏಯ್ ಶಾ
ಏ ರಾಜು, ಕಪ್ಪೆ ಚಿಪ್ಗಳು ಹತ್ತಾಕೊಂಡಿರೋದು ನೋಡಿದ್ರು
ಸಮುದ್ರನ ನೋಡಿ. ಹಾಂ ಎಲ್ಲ ಅಲ್ಲಿ ಏಡಿಕಾಯಿ ನೋಡಲ್ಲಿ, ಅದೇ
ಎಲ್ಲಲ್ಲ.
ಆಯ್ತಾ ಲೇಡಿ ಕಾಯಲ್ಲಿ
ಅಲ್ಲಿ ಅಲ್ಲಿ ಮೇಲೆ ಆ ಕಲ್ಲು.
ಅಲ್ಲಿ ಅಲ್ಲಿ ಪಕ್ಕ ಅಲ್ಲೈತಲ್ಲ ಕಲ್ಲಲ್ಲಿ ರೆಡ್ ಬ್ಲ್ಯಾಕ್ ಕಲರ್ ಕಾಣಿಸ್ತಲ್ಲ ನಿಮಗೆ.
ಹ್ಞೂ
ಏ ಗ್ರೀನ್ ಕಲರ್ ಎಡಿಕಾಯಿ ನೋಡು ಅದೇ.
ಅಲ್ಲಿ ಅಯ್ಯ ಅಲ್ಲಿ
ಹಾ, ಗೊತ್ತು ಗೊತ್ತು ಗೊತ್ತು.
ಏ ಪಾಚಿ ಕಟ್ಟಿರೋದು.
ಏ ಏಡಿಕಾಯಿ ಇಲ್ವಾ ಅಲ್ಲಿ? ಅಯ್ಯೋ ಅಲ್ಲಿ ನೋಡು, ಆ ಕಲ್ ಮೇಲೆ ನೋಡು, ಎಲ್ಲ ಏಡಿಕಾಯಿ.
ಏ ಗ್ರೀನ್ ಕಲರ್ ಕಲ್ಲು, ದೊಡ್ಡ ಎಡಿಕಾಯಿ, ಎಲ್ಲ ಎಡಿಕಾಯಿ.
ಎಡಕಾಯಿ ಮರಿಗಳು.
ಏ ಎಡಿಕಾಯಿ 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 ಆಯ್ತಲ್ಲ, ಅಬ್ಸರ್ವ್ ಮಾಡಿ.
ಏಡಿಕಾಯಿ ಜಾಸ್ತಿ ಐತೆ, ಏಡಿಕಾಯಿ ಜಾಸ್ತಿ ಐತೆ ಅಲ್ಲಿ. ಇಲ್ಲಿ ನೋಡಿ ಇಲ್ಲಿ,
ಕೆಂಪಾ?
ಹಾ ಅಲ್ಲಿ
ಕೆಂಪು.
ಅಲ್ಲಿ ಅಲ್ಲಿ.
ಬಿಡು ಬಿಡು ಬಿಡು, ಗೊತ್ತಾಯ್ತು.
ಆಯ್ತಾ? ಹಾ ಅಲ್ಲಿ ಹೋಯ್ತಲ್ಲ
ಹಾ ಕರೆಕ್ಟ್ ಕರೆಕ್ಟ್, ಕಲ್ಲು ಕಲರೇ ಇದೆ ಅದು, ಗೊತ್ತಾಗ್ತಾನೆ ಇಲ್ಲ ಬಂಡೆ ಕಲರ್.
ಹಾಂ
ನಾಲ್ಕು ಅಲ್ಲೆಲ್ಲ ಮರಿಗಳಿದೆ.
ಮರಿಗಳೇ ಪೂರ್ತಿ.
ಇಟ್ಕೊ, ಯಾಕೆ ಇಟ್ಕೊಂಬ ಏನ್ ಮಾಡ್ತೀರಾ?
ಹಿಡ್ಕೊಂಬಂದು ತಿನ್ನಂಗೂ ಇಲ್ಲ, ಮಾಡಂಗಿಲ್ಲ, ಹಿಡಿಬೋದು.
ಹಿಡಿಯಕ್ಕಾಗಲ್ಲ, ಕಲ್ಲುಗಳಿದಾವೆ ಅಲ್ಲಿ, ಬಿಟ್ರೆ ಆಗಲ್ಲ.
ಏ ಬೆಜ್ಜಾನಿದೆ ಎಲ್ಲ ಮರಿಗಳು.
ಮರಿ ಸಖತ್ತಾಗಿದೆ ಮಾತ್ರ.
ಅವಾಗ್ಲೇ ನಾವು ನೋಡಿದ್ವಲ್ಲ ಇಷ್ಟ ಇಷ್ಟು ಮರಿ.
ಅಲ್ಲಿ ಮಾತ್ರ ಅಲ್ಲಿ ಒಂದು ಅಜ್ಜಿ ಎಲ್ಲ ಮಳ್ಳೆಲ್ಲ ಇತ್ತು. ಇಲ್ಲಿ ನೋಡಿದ್ರೆ ಮಂಜುಮಲ್ ಬಾಯ್ಸ್ ಒಳಗಡೆ ಹೋದ್ರೆ ಈಚೆ ತೆಗಿಯಕ್ಕೆ ಹೆಂಗಪ್ಪ ಅನ್ನಂಗೆ ಆಗುತ್ತೆ, ನೋಡ್ಕೊಂಡು ಹೋಗ್ಬೇಕು ಮಾತ್ರ. ಆ
ಅದೇ ಆಯ್ತು, ಬನ್ನಿ.
ಏ ನೀನು ನಿಂತ್ಕೊಳ್ಳಲ್ಲ, ನೀನು ಯಾವ ನೀನು
ಆ ಬಂಡೆ ಮೇಲೆ ಕುತ್ಕೋ.
ಏನಾದ್ರು ಡೈಲಾಗು ಕುದುರೆವರೆಗೂ ಬಂದು ನೋಡಲಿಲ್ಲ ಅಂದ್ರೆ ಹೆಂಗೆ?
ಬಾಲ ನೋಡಿಲ್ಲ ಅಂದ್ರೆ ಹೆಂಗ ಹಂಗ ಆಗ್ಬಿಡುತ್ತೆ ನಂಗೆ, ಹಂಗ ಅನ್ನಿಸ್ತಿದೆ. ಕುದುರೆ
ಇಷ್ಟು ದೂರ ಬಂದಿದ್ದು ನೋಡಲಿ, ಅಲ್ಲಿಗೆ ಹೋಗೋಕ್ಕೆ ಅದು ಅಷ್ಟು ವ್ಯೂ ನೋಡ್ಬೋದು ಮಾತ್ರ.
ಕೇಲ್
ವಾವ್, ಅವ್ರು ಏನೇ ಅಂದ್ರು ನಾವು ಹೋಗೋದೆ ನೋಡೋದೆ ಅಲ್ವಾ ಅಂಬಿಕಾ?
ಅದು ಕಾಲ್ ಸುಡ್ತಿದ್ರು ಪಾಪ ನಮ್ಮ ಯೂಟ್ಯೂಬರ್ ಅವ್ರು ನೋಡ್ಲಿ ಅಂತ ಹೋಗ್ತಿದೀವಿ.
ಓ ಕಾಲು ಸುಡ್ತಿರೋ ಬಂದಿದ್ದೀವಿ,
ಎಷ್ಟು ಅದು ಬರೇ ಕಾಲಲ್ಲಿ ನಡೆಯೋದು ಹೆಂಗಿರುತ್ತೆ ಬಿಸಿಲಲ್ಲಿ ಬಂಡೆ ಹತ್ರ ಅಂದ್ರೆ ಹೇಳ್ಕೊಡಕ್ ಆಗ್ತಿಲ್ಲ ಆ ಪೇನು. ಆದ್ರೂ ಪಾಪ ನಮ್ಮ ವ್ಯೂವರ್ಸ್ಗೋಸ್ಕರ, ನಮ್ಮ ಯೂಟ್ಯೂಬರ್ ಸಬ್ಸ್ಕ್ರೈಬರ್ಸ್ಗೋಸ್ಕರ
ಅದಕ್ಕೋಸ್ಕರ ಇದಕ್ಕೋಸ್ಕರ ಹೋಗ್ತಾ ಇದೀವಿ.
ಅವ್ರು ಖುಷಿ ಪಟ್ರೆ ನಮ್ಗೆ ಖುಷಿ ಆಗುತ್ತೆ.
ನೋಡು ಅಲ್ಲೇ ಸ್ಟಾಪ್ ಆದ್ರು
ಅವ್ರು ಅಷ್ಟೇ, ಅವ್ರದ್ದು ಮೀಟ್ರ್ ಅಷ್ಟೇ ಇರೋದಂತೆ.
ಅವ್ರು ಅಷ್ಟೇ ಕೆಪಾಸಿಟಿ. ವಾವ್, ಪೀಸ್ಫುಲ್ ಆಗಿದೆ ಮಾತ್ರ. ಹಾ ಅಂಕಲ್ ಬಂದೇ ಬಿಟ್ರು.
ಸಾಹಸ ಮಾಡ್ಬಿಟ್ಟಿದ್ದಾರೆ.
ಅಂಬಿಕಾ ಅಂಕಲ್ ಸಾಹಸ ಮಾಡಿ ಬಂದೇ ಬಿಟ್ರು ನೋಡಿ ಅಂಕಲ್. ಈ ವ್ಯೂ ಕಾಣಿಸುತ್ತಾ ಅಂಕಲ್?
ಇಲ್ಲ, ಅಲ್ಲಿ ನೋಡ್ರಿ, ಇಲ್ಲಿ ಫೈನಲ್ ಇದೆ ಅಲ್ವಾ?
ಫೈನಲ್ ವ್ಯೂ ಏನು
ಎಂಡ್
ಕೆಳಗಡೆ ಹೋಗ್ತಿದ್ದಾರೆ.
ಸಕ್ಕತ್ತಾಗಿದೆ, ಸೈಕಾಗಿದೆ.
ಇಲ್ಲಿವರೆಗೂ ಕಂಡಿಲ್ಲ. ಫೋನಲ್ಲಿ ಫೋಟೋ ಹಿಡೀರಿ.
ನಕ್ಷತ್ರ ಮೀನು.
ಈ ಅಕ್ಕ ಕಡೆ ಗೆಲ್ಲಿಬೇಕು,
ಅಂಬಿಕಾ
ಇಷ್ಟ ಗೆಲ್ಲಿಬೇಕು.
1500.
1,500.
ರಿಯಲ್ ಕ್ರಾಬ್ಸ್
ಏನ್ ನೋಡಿದ್ರೆ ಸೌಂಡ್, ಒಂದು ಬಸ್ ಸೌಂಡ್.
ಇದು ಈ ಥರ ಐತೆ ನೋಡಿ, ಇದೆಲ್ಲ ಕೇಳ ಅವ್ರಿಗೆ ದೇವಸ್ಥಾನದ. ಯಾವ್ದಾರು ಇದ್ರಾಗ ಉಲ್ಟಾ ಪಲ್ಟಾ ಏನಾದ್ರು ಬರುತ್ತಾ ದೇವಸ್ಥಾನದ್ದು? ಇಲ್ಲ
ಎಲ್ಲ ನೋ ಪ್ರಾಬ್ಲಮ್. ಇದು ನಮ್ಮ ತಯಾರು ಕಡೆ ಎಲ್ಲ ನ್ಯಾಚುರಲ್ ಪೀಸ್, இதுக்காக ಪಾಲಿಶ್.
ನ್ಯಾಚುರಲ್. ಹಾಂ, ಅದೇ ಪಾಲಿಶ್ ಬೇಡ.
ಇದು ಒರಿಜಿನಲ್ ಪೀಸ್.
ಇದು ಪಾಲಿಶ್ ಬಿದ್ದೈತೆ ಒಂದು ಸ್ವಲ್ಪ.
என்ன
ಇದು ಪಾಲಿಶ್ ಬಿದ್ದೈತೆ ಹೇಳಿ.
ಹಲೋ, என்ன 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 பேப்பர் ಹೇಗೆ?
ಓಹ್, ನಮ್ಗೆ ಉಸಿರೇ ಬೀಳವಲ್ಲಪ್ಪ.
அது இல்லை, சவுண்டு வரல. ஐயோ,
ಸರಿ, ಪ್ಲಾಸ್ಟಿಕ್ ಬರುವ
இந்த கூட இங்கே பாரு,
ಓ
ನೋಡ, ಆ ಥರ ಇದು ಹಂಗೆ ಐತೆ.
ಒಂದ್ಸತಿ ಓದೋದಕ್ಕೆ ಹಂಗೆ ಇಲ್ಲ ಪೂ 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 ಅನ್ಕೊಂಡೇ ರೀ.
இந்த சவுண்ட் இல்லை, ಈ சவுண்டு. இது ஓப்பன் பண்ணு சொன்னாலும் புரியல எனக்கு.
ಓಪನ್ ಮಾಡೋದು.
ப்ராக்டிஸ் பண்ண வந்துட முடியல உங்களுக்கு ப்ராக்டிஸ்.
ಹಾಂ, ಬರುತ್ತೆ.
ಹಾಂ,
ಇದು ಹೋಲ್ಸ್ ಹಾಕ್ಬೋದಾ?
ಶೋಕೇಶ್ದ
ಚೈನ್ ಚೈನ್
என்ன
ಚೈನ್ ಪೋಡ್ಲಾಮ?
ಬೇಡಮ್ಮ.
சரி, நீ ஓல்ட் பண்ணி நடு சென்டரில் போடு, நடு சென்டரில் ரைட்டா?
ಹಾಂ ಹಾಂ
இல்லை இல்லை, ஓலை சைடில் போடக்கூடாதுன்னா இது சென்டரில் ஓலை போடு.
ಹಾಂ
அவர் தடி பண்ணுற பண்ணாலே அவர்கிட்ட கொடுத்தா போதும்.
ಹಾಂ ಹಾಂ.
ஓகே.
ವಾಟರ್ ಇರ್ತದಾ?
ஆ குடிக்க
ತಣ್ಣೀರ್ ಇರ್ತದಾ ಕುಡಿಯೋಕೆ?
ಕೋಲ್ಡ್.
குடிக்க நல்ல தண்ணி, நல்ல தண்ணி, நல்ல வாட்டர்.
ಏ ಟೋಟ್ಲಸ್ ಪಾನಿ ಮಂಗತೆ
ಕಾರ್ಪೊರೇಷನ್
तुला काय बोला ना तो बोलतो ना दुसरं काम पाणी दिला ना. ಏ ಇರಾಕ ಮುಗಿಸ್ ನೋಡೋದ್ರ ಕಟ್ಟ ಇಲ್ಲ ಪದಿಣ ಅದಕ್ಕೆ ಕಟ್ಟದ್ ಪದಿಣ. ಇದು ಅನ್ನ ನೋಡಿ ಹೆಂಗ್ ಮಾಡ್ತೈತೆ. ಹಾಂ, ನಮ್ಮ ಮಮ್ಮಿ ಊಟ ಮಾಡ್ತೈತೆ ಹೋಗಕ್ಕೆ.
I am carrying the cat.
ಇದು ಯಾವುದೋ ಕ್ಯಾಟ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತೈತೆ. ಇವಾಗ ಹೊರಡೋ ಸಮಯ.
ನೈಟ್ಗೆ ಮಾಡಿದ್ದಾರೆ. ತೋರ್ಸು ಅದು ಫುಡ್.
ನೈಟ್ ಫುಡ್ ಅದು.
ನೈಟ್ ಫುಡ್ ಎಲ್ಲ ಅಲ್ಲಿ ಮಾಡಂಗಿಲ್ಲ ಅಂತ.
ಇವರೇ ಭಟ್ರ ಅಂಕಲ್ಲು ಏನೋ ಮಾಡ್ತವ್ರೆ.
ಅನ್ನ ಮಾಡ್ತಾವ್ರ,
ಹಾಂ, ಅದ ನೈಟ್ಗೆ ತಿಂದಿದ್ದಾಗೋಯ್ತು.
ಅನ್ನ ಮಾಡಿ ತಿಂದಿದ್ದಾಗೋಯ್ತು.
ಮತ್ತೆ ಏನೇನೋ ಮಾಡ್ತಾರಂತ ಹೇಳ್ದಿದ್ದು, ಏನೋ ಮಾಡ್ತಿದಲ್ಲ ಹೇಳ್ದೆ.
ಏನೋ ಮಾಡ್ತಿದಾರೆ, ಅನ್ನ ಸಾರು ಊಟಕ್ಕೆ ಇಟ್ಟವ್ರೆ.
ನೈಟ್ ಫುಡ್ಡು ಆ ಬಸ್ಸೆ. ಇವಾಗ ಎಲ್ಲಿ ಇವಾಗ?
ಇವಾಗ ತಿರುವೆಂಡ್ರೂಮ್
ನಮ್ಮ ಅಣ್ಣ ಇವಾಗ ಎದ್ದಿದ್ದಾರೆ. ಅವಾಗಲಿಂದ ಕಾಲು ಹಾಕಿ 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 ನೋಡಿ ಇಲ್ಲೆಲ್ಲ ಕಾಲು ಹಾಕ್ತವ್ರೆ. ನಾನು ಇಲ್ಲಿ ಕೂತಿದ್ದೀನಿ ಅಷ್ಟೇ, ಇಷ್ಟೇ ಗ್ಯಾಪು.
ಏನಪ್ಪ ನೈಟ್ ಎಲ್ಲ ನೀನ್ ಹಾಕಿದ್ದು ಕಾಲ.
ಹಾಂ ನೋಡಿ, ಕೇರಳಕ್ಕೆ ಬಂದು ನಮ್ಮ ಅಣ್ಣ ಎದ್ದಿದ್ದಾರೆ, ಕೇರಳ ಪುತ್ರ ಅಂತ.
ಕೇಳ ಕೇಳ ಕುಟಿನ
ಹಾಂ ಹಾಂ,
ಇಲ್ಲ ಗುರುವಾಯೂರಪ್ಪ.
ಇನ್ನು 48 ಕಿಲೋಮೀಟ್ರ್ ಐತೆ ಅಣ್ಣ.
20. ಓ ಸೂಪರ್ ಸ್ಟಾರ್ ಡಾ. ಅಂಕಲ್ ಖುಷಿ ಆಯ್ತಂಗ, ಖುಷಿ ಜಾಲಿ ಜಾಲಿ ಎಲ್ಲ ಜಾಲಿ.
ಅಣ್ಣ ನನಗೆ ಹೊಡೆದು ಖಾಲಿ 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 ಎಲ್ಲ ಖಾಲಿ.
எவ்வளோ மணி நேரம் இன்னும்?
சார்
இன்னும் எவ்வளோ மணி நேரம் போவோம்?
அது சொல்ல முடியாது சார். இங்கே தான் ஃப்ரீயாக இருக்குது. நீங்கள் நல்லா தூங்கிட்டானுங்க, நாகர்கோயில்லாம் பயங்கர டிராஃபிக்கு. எப்படி இருந்தாலும் 1 hour 1 hour kilometre கம்மி தான்.
இன்னும் 1 ஹவர்.
ಕೇರಳದಲ್ಲಿ ಬಂದಿದ್ದೀವಿ.
ಅದು ಗೊತ್ತಿಲ್ಲ ಅವ್ರು ಕೇಳಿ, ನಂಗೆ ಗೊತ್ತಿಲ್ಲ ಗಿಡ ಅದು ಕಪ್ಪೆ ಗಿಡ.
ಕೇರಳದಲ್ಲಿ ಕೇರಳ ಕುಟಿ ಎಲ್ಲ ಗುರುವಾಯೂರಪ್ಪ.
ಎಣ್ಣ ಇಲ್ಲ ಗುರುವೇರಪ್ಪ, ನೀ ಗೋದಪ್ಪ ಇಲ್ಲಿ ಹಿಡಿಬೇಡಪ್ಪ.
ಕಪ್ಪು ಕಲರ್ ಕೇರಳನ? ಕೇರಳ ತೋರಿಸ್ಬೇಕಾ, ಕೇರಳ ತೋರಿಸ್ಬೇಕಾ?
ಕೇರಳನ ಕೇಳ್ಕೊಂಡ್ ಕೇಳ್ಕ ಕೇರಳ ಬಸ್ಸು.
ಕೇರಳ ಬಸ್ಸಾ? ಬಸ್ ನೋಡಿ, ಆ ಥರ ಬಸ್ಸು ವಿಂಡೋ ಇರಲ್ಲ.
ಇಲ್ಲಿ ಬರೀ ಪಂಚೆನೆ ಹಾಕೊಂಡಿರ್ಬೇಕಂತೆ ಗಂಡಸಿಗೆಲ್ಲ ಜಾಲಿ ಜಾಲಿ ಗಾಳಿ ಆಡ್ತಾ ಇರುತ್ತೆ.
ಚಡ್ಡಿ ಹಾಕೋತಾರ.
ಅಯ್ಯೋ ಎಲ್ಲ ತಮಿಳ್ ಅಥವಾ ಕೇರಳ ಸಾಂಗು, ಮಲಯಾಳಿ ಸಾಂಗು.
ಬೋಡಿ ಅದು ಯಾರು ಗೊತ್ತಾ ಅದು ಅಣ್ಣ? ಅದು ಅಲ್ಲಿರೋ ಯಾರು ಗೊತ್ತಾ? ಅದು ಇರೋದು ಫುಲ್ ಯಾರು ಗೊತ್ತಿಲ್ವಾ?
ಯಾರು? ಹಾಂ ಹಾಂ, ಗುರುನಾನಕ,
ಏ
ರವೀಂದ್ರ ಠಾಕೂರ, ರವೀಂದ್ರ ಠಾಕೂರ್ ಕರೆಕ್ಟ್.
ಹಾಂ ಇದು
ರೋಡಲ್ಲೆಲ್ಲ ಲಾಟರಿ ಟಿಕೆಟ್.
ಪೆನ್ನಾಡೆ
ಅಯ್ಯೋ ಲಾಟರಿ ಟಿಕೆಟ್ ಅಂಗಡಿನೇ ಐತೆ.
ಅಂಗಡಿನ.
ತೋರ್ಸು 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 ಅಲ್ಲಿ.
ನಮ್ಮ ಕಡೆ MRP ಬಾರಿ MRP ನೀರಿಲ್ಲ ಕಡೆ.
ಬಾ
ಈಗ ತಿರುಚೆಂದೂರ್ಗೆ ತಿರುವೆಂಡ್ರಮ್ ದರ್ಶನ ಆಯಿತು, ಅನಂತ ಪದ್ಮನಾಭನ ದರ್ಶನ ಆಯಿತು.
ಹಾಂ ಹಾಂ
ಆಯ್ತಮ್ಮ, ಹಲೋ
ಮಧ್ಯೆ ಬಂದು ಊಟ ಮಾಡಿಕೊಂಡು ಈಗ
ಹಾಂ
ಹೇಳು.
ತಿರುಚೆಂದೂರು ಹೋಗ್ತಾ ಇದ್ದೀವಿ.
ಹಾಂ
ತಿರುಚೆಂದೂರಲ್ಲಿ ದೇವಸ್ಥಾನ ದರ್ಶನ 3 ಗಂಟೆಗೆ ಓಪನ್ ಇರುತ್ತೆ. 3 ಗಂಟೆಗೆ ಓಪನ್ ಇದ್ರೂ ನಾವಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಹಾಂ
ಸಮುದ್ರದಲ್ಲಿ ಕಾಲು ನೆನೆಸ್ಕೊಂಡು ರಾಮೇಶ್ವರದಲ್ಲಿ ಸ್ಫಟಿಕಲಿಂಗ ನೋಡೋ ಸಲುವಾಗಿ ಅಲ್ಲಿಗೆ ಹೋಗ್ತಿದ್ದೀವಿ. ಕಾಶಿ ರಾಮೇಶ್ವರ ಹೋಗೋರಿಗೆ ಇದು ಸ್ಫಟಿಕಲಿಂಗ ನೋಡೋಂಥ ಇದು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸರಿ. ಹಾಂ ಸರಿ uncle.
That's all your honour.
That's all, that's all. ನೋಡಿ ಇವಾಗ ನೈಟ್ ಹೋಗ್ತಿದ್ದೀವಿ. ಪಾಪ ನಮ್ಮ ಡ್ರೈವರ್ ಅಂಕಲ್ಲು I ಮಾಡೋಕ್ಕಾಗಲ್ಲ, ಐ ಮಾಡಿದರೆ ನಾವು ಐ ಆಗೋಗ್ಬಿಡ್ತೀವಿ. ಇವ್ರು ನಮ್ಮ ಭಟ್ರ ಅಂಕಲ್ ಇರೋ, ಇವ್ರು ಒಳ್ಳೆ ಕಾಮಿಡಿ ಮಾಡ್ತಾರಪ್ಪ ಎಲ್ಲ ಸೇರ್ಕೊಂಡು. ಸರಿ,
ಕೇರಳದಲ್ಲಿ ಕೂತಿ ಚೆನ್ನಾಗೈತೆ ಅಂದ್ರೆ.
ಇವ್ರು ನಮ್ಮ ಅಣ್ಣ ಮಾತಾಡ್ಕೊಂಡು ಕೂತಿರ್ತಾರೆ, ಬ್ಲಾಕ್ ಮಾಡ್ಕೊಂಡು ಬೇಗ ಬೇಗ ಮಾಡಿ ಪಾರ್ಟ್ ಒನ್ ಪಾರ್ಟ್ ಒನ್ ಮಾತಾಡ್ಕೊಂಡು ಕೂತಿರ್ತಾರೆ. ಸರಿ, ಲಾಗಿನ್ ಮಾಡಬೇಕು ಅವರು.
ಏಯ್ ಅಂಕಲ್.